ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ಇದರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಸಿದ್ಧಲಿಂಗೇಶ್ವರ ವಿದ್ಯಾವರ್ಧಕ ಸಂಘ ವಿಜಯಪುರ ಇದರ ಅಡಿಯಲ್ಲಿ ಕುಮಾರಿ ಮೋನಿಕಾ ಬಸವರಾಜ್ ಕನ್ನಿ ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿ ಒಕ್ಕೂಟಗಳ ರಚನೆಯನ್ನು ರಚನೆ ಕಾರ್ಯ ನಡೆದಿದೆ. ಈಗ ಚುನಾವಣೆಯ ಪ್ರಕ್ರಿಯೆಯಾದ ನಾಮಪತ್ರ ಸಲ್ಲಿಕೆ ನಡೆಯುತ್ತಿದೆ, ನೋಡೋಣ ಬನ್ನಿ. ವಿದ್ಯಾರ್ಥಿಗಳ ಒಕ್ಕೂಟ ರಚನೆ ಮಾಡುವ ಚುನಾವಣೆ ಪ್ರಕ್ರಿಯೆ ಹೇಗಿದೆ ಸರ್?
ಆ, ನಿನ್ನೆ ದಿವಸ ಅಂದರೆ ಮೂರನೇ ತಾರೀಕು ದಿವಸ ನಾವು ನಾಮಪತ್ರ ಸ ಚುನಾವಣೆಗೆ ಸಂಬಂಧಪಟ್ಟಂತೆ ಅಧಿಸೂಚನೆ ಹೊರಡಿಸಿದ್ವಿ. ಇವತ್ತು ನಾಲ್ಕನೇ ತಾರೀಕಿನ ದಿವಸ ವಿದ್ಯಾರ್ಥಿಗಳಿಗೆ ನಾಮಿನೇಷನ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಈಗಾಗಲೇ ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಮ್ಮ ಸ್ಥಾನಗಳಿಗೆ ನಾಮಪತ್ರವನ್ನು ಸಲ್ಲಿಕೆ ಮಾಡ್ತಾ ಇದ್ದಾರೆ. ತದನಂತರದಲ್ಲಿ ಆ, ನಾಮಪತ್ರದ ಪರಿಶೀಲನೆ ಆಗ್ತದೆ. ಅದಾದ ನಂತರದಲ್ಲಿ ನಾಮಪತ್ರವನ್ನು ವಾಪಸ್ ಪಡೀಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಅದಾದಮೇಲೆ ಅಂತಿಮವಾಗಿ ವಿದ್ಯಾರ್ಥಿಗಳ ಘೋಷಣೆ ಆಗ್ತದೆ. ಮತ್ತು ಐದನೇ ತಾರೀಕಿನ ದಿವಸ ಆ, ವಿದ್ಯಾರ್ಥಿಗಳಿಗೆ ಪ್ರಚಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಅದಾದ ನಂತರ ಮಧ್ಯಾಹ್ನದ ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ವೋಟಿಂಗ್ ಮಾಡಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ. ಅದಾದಮೇಲೆ ವಿದ್ಯಾರ್ಥಿಗಳಿಗೆ ಫಲಿತಾಂಶ ನೀಡೋದ್ರ ಮೂಲಕ ಅವರ ಜವಾಬ್ದಾರಿಗಳನ್ನು ಮತ್ತು ಅವರ ಏನು ಕಾರ್ಯಭಾರ ಏನಿದೆ ಅದನ್ನು ಒದಗಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ.
ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ.
ನೀವು ವರ್ಗದ ಪ್ರತಿನಿಧಿಯಾಗಿ ನಾಮಪತ್ರವನ್ನು ಸಲ್ಲಿಸಿದ್ದೀರಿ. ನೀವು ವರ್ಗದ ಪ್ರತಿನಿಧಿ ಆದ್ರೆ ಈ ಕಾಲೇಜ್ ಅಂದ್ರೆ ನಮ್ಮ ಕ್ಲಾಸಿಗೆ ಏನೇನು ಹೆಲ್ಪ್ ಮಾಡ್ತೀರಿ, ಅಂದ್ರೆ ನೀವು ಏನೇನು ಕೊಡುಗೆಗಳನ್ನು ಕೊಡ್ತೀರಿ?
ಮೊದಲಿಗೆ ಈ ತರಗತಿಗೆ ನಾನು ಕೊಟ್ಟಿದ್ದು ನನಗೆ ತುಂಬ ಖುಷಿಯಾಗಿದೆ. ಕಾಲೇಜಿಗೆ ನಮ್ಮ ತರಗತಿಗೆ ಏನೇನು ಅವಶ್ಯಕತೆ ಇದೆ ಅದನ್ನು ನಾ ಒದಗಿಸ್ತೀನಿ. ಎಲ್ಲ ವಿದ್ಯಾರ್ಥಿಗಳಿಗೆ ನ್ಯಾಯವಾಗಿ ನೋಡ್ಕೊಳ್ತೀನಿ, ಇಷ್ಟು ಅಂತೂ ಮಾಡ್ತೀನಿ.
ಅದು ಅವು ಅವು ಕೊಡುಗೆಗಳು ಏನೇನು ಕೊಡ್ತೀರಿ ಅಂತೇಳಿ ನಮಗೆ ಹೇಳ್ರೆ.
ಈ ಕಾಲೇಜಿನಲ್ಲಿ ಏನೇನು ಕೊಡುಗೆಗಳನ್ನು ನಾನು ತರಗ ತರಗತಿಗೆ ಏನೇನು ಒದಗಿಸ್ತಾರಲ್ಲ, ಆ ಎಲ್ಲ ಜವಾಬ್ದಾರಿಗಳನ್ನ ಸಂಪೂರ್ಣವಾಗಿ ನಮ್ಮ ತರಗತಿಗೆ ನಾನು ತಂದು ಕೊಡ್ತೀನಿ.
Thank you.